ನಿನ್ ಮಗಳು ತಪ್ಪು ಕಣ.
ಮಾತಾಡ ನೀನು, ಚಡ್ಡಿ ಉದುರ್ಸ್ಬಿಡ್ತೀನಿ ನಿಂದು.
ಎಲ್ಲ ಉಟ್ಬಿಡ್ತೀನಿ ಅಷ್ಟೇ.
ಪಂಚೆ ಮೊದಲೇ ಉದುರ್ತಾ.
ಊಟ.
ನಾವಿನ್ನೂ ಊಟ ಮಾಡಿಲ್ವಾ?
ಸರಿ, ಮಾಡೋಣ ನಡಿ.
ಬಾರಪ್ಪ, ಊಟ ಮಾಡೋಣ. ಟೈಮ್ ಟೈಮ್ ಊಟ ಮಾಡಬೇಕು. ಆಚಾರ್ಯ.
ಏನೋ ರಾಘು ಇದು, ನಾವಿಬ್ರು ಕಷ್ಟಪಟ್ಟು ಅವ್ರಿಬ್ರು ಜಗಳ ಮಾಡ್ತಿದ್ರೆ ಈ ಒಂದ್ ಆಚಾರಿಗಳು ಬಂದು ಒಂದೇ ಸಲ ಟುಸ್ ಅನ್ಸ್ಬಿಟ್ರು.
ಅಲ್ವೇ ಗೀತಾ, ಅವರಿಬ್ರು ಅಷ್ಟೆಲ್ಲ ಜಗಳ ಆಡ್ತಿದ್ರು, ಆಚಾರ ಬಂದ್ ಕರೆದ ತಕ್ಷಣ ಹಂಗೆ ಹೋಗ್ಬಿಟ್ರಲ್ಲ.
ನೀನೇನ್ ರಾಘು, ನಮ್ಮ ಅಪ್ಪಂಗ ಮರು ಕಾಯಿಲೆ, ಅವ್ರಿಗೆ ಈಗ ಏನ್ ಹೇಳ್ದೆ ಅಂತ ಇನ್ನೊಂದ್ ನಿಮಿಷಕ್ಕೆ ನೆನ್ಪಿರಲ್ಲ. ಇನ್ನು ಮಾವಯ್ಯನ ಅವ್ರ ಮತ್ತೆ ಈ ಮಾತೇ ಎತ್ತಲ್ಲ. ಏನ್ ಮಾಡೋದೀಗ?
ದೇವ್ರು, ನೀವಿಬ್ರು ಊಟಕ್ಕೆ ಬರಲ್ವಾ?
ರೀ ಬನ್ರಿ ಇಲ್ಲಿ.
ಎಂತ?
ಏನ್ರಿ ನೀವು ಮಾಡಿದ್ದು?
ನಾನೇನ್ ಮಾಡ್ದೆ?
ನಾವಿಬ್ರು ಕಷ್ಟಪಟ್ಟು ಅವ್ರಿಬ್ರಿಗೆ ಜೋರ್ ಜೋರಾಗಿ ಜೋರ್ ಜೋರಾಗಿ ಜಗಳ ಹಚ್ಚಿದ್ರೆ ನೀವು ಒಂದೇ ಸಲ ಬಂದು ಟುಸ್ ಅನ್ಸ್ಬಿಟ್ರಲ್ರಿ.
ನಾನೇನಾದ್ರು ತುಸ್ಸಲ್ಸಿಲ್ಲ ಅಂದಿದ್ರೆ ಅವ್ರಿಬ್ರು ಸರ್ಕೊಂಡು ನನ್ನ ಮೇಲೆ ಜಗಳಕ್ಕೆ ಬಂದಿರೋರು.
ರೀ, ಏನ್ರಿ ಮಾಡೋದು? ನೀವು ಕೊಟ್ಟಿದ್ದ ಪ್ಲಾನ್ ಎಲ್ಲ ಫೇಲ್ ಆಯ್ತಲ್ರಿ.
ಏನ್ ಮಾಡೋದು? ಬನ್ನಿ ಇಲ್ಲಿ.
ಬಂದ್ವಿ ಹೇಳಿ.
ಈಗ ಅವ್ರಿಬ್ರು ನಡುವೆ ಒಂದು ಪದ್ಧತಿ ಇದೆ. ಏನು ಅಂತಂದ್ರೆ, ನಿಮ್ ತಂದೆಗೆ ಏನಾದ್ರು ಬೇಕಂದ್ರೆ ಇವ್ರ ತಂದೆ ತಗೋಬರ್ತಾರೆ, ಇವ್ರ ತಂದೆಗೆ ಏನಾದ್ರು ಬೇಕಂದ್ರೆ ನಿಮ್ ತಂದೆ ತಗೋಬರ್ತಾರೆ. ಇದು ನಿಮ್ ತಂದೆಗೆ ಮರುವಿನ ಕಾಯಿಲೆ ಇರೋದು ಒಳ್ಳೇದೇ ಆಯ್ತು.
ಏನ್ರಿ ಮೈಗೆ ಹೆಂಗಿದೆ? ನಮ್ ತಂದೆನ ಅನ್ಕಿಸ್ತಿದೀರಾ?
ಅನ್ಕಿಸ್ತಿಲ್ಲಮ್ಮ ತಾಯಿ, ಇದರಿಂದ ಒಂದು ಒಳ್ಳೆ ಐಡಿಯಾ ಬಂತು, ಐಡಿಯಾ.
ಏನ್ರಿ ಆಕ್ಚುಲಿ ಐಡಿಯಾ?
ಈಗ ನೋಡಿ, ನೀವು ರಾತ್ರಿ ನಿಮ್ ತಂದೆ ಮಲಗಿರುವಾಗ ಅವ್ರ ಕೋಣೆಗೆ ಹೋಗಿ ಅವ್ರ ಬೆಕ್ಕಿಗೆ ಒಂದು ರೋಲ್ ರೋಲ್ ಉಂಗುರ ಹಾಕಿ, ಮತ್ತೆ ನೀವು ಬನ್ರಿ ಸ್ವಾಮಿ ಇಲ್ಲಿ, ನಿಮ್ ತಂದೆ ಹತ್ರ ಹೋಗಿ, ಈ ಮನೇಲಿ ನಿಮಗೆ ಗೊತ್ತಿಲ್ದಂಗೆ ಹಂಗೆ ಹಿಂಗೆ ಏನೋ ನಡೀತಾ ಇದೆ, ಬಂಗಾರ ಮಾಡ್ಕೊಂಡಿದ್ದಾರೆ ಮಾವಯ್ಯ, ಹಂಗೆ ಹಿಂಗೆ ಅಂತ ಚಾಡಿ ಹಚ್ಚಿ. ಅವಾಗ ನೋಡಿ ಕುರುಕ್ಷೇತ್ರ,
ಯಾವ ಕ್ಷೇತ್ರ?
ಮುನಿಸ್ವಾಮಿ ಕ್ಷೇತ್ರ, ಕುರುಕ್ಷೇತ್ರ ಕಣಮ್ಮ, ಕುರುಕ್ಷೇತ್ರ.
ಅಲ್ಲ ಆಚಾರ್ಯ, ಒಂದ್ ವೇಳೆ ಈ ಪ್ಲಾನ್ ಸಕ್ಸಸ್ ಆಗಿಲ್ಲ ಅಂದ್ರ?
ನೋಡಿ, ಮೊದ್ಲು ಈ ಲಕ್ಷ್ಮೀ ಪಟಾಕಿನ ಹಚ್ಚಿ, ಏನಾದ್ರು ಡಮ್ಮಂದಿಲ್ಲ ಅಂದ್ರೆ ದೊಡ್ಡದೊಂದು ಆಟಂ ಬಾಂಬ್ ಇದೆ ಕೊಡ್ತೀನಿ, ಹಚ್ಚೂರಂತೆ.
ಹೌದು ರಾಘು, ಈ ಪ್ಲಾನ್ ವರ್ಕೌಟ್ ಆಗೋಗಿದೆ, ಒಂದ್ಸಲ ಟ್ರೈ ಮಾಡೋಣ.
ಸರಿ ಸರಿ, ಇಬ್ರು ಊಟಕ್ಕೆ ಬನ್ನಿ.
ಹಾ.
ಆದ್ರೂ ವಿಷಯ ಹಾಗೆ ಇಷ್ಟು ದಿವಸ ನೀನ್ ಯಾಕೆ ನನ್ಗೆ ಹೇಳಿಲ್ಲ?
ನನ್ಗೇನಣ್ಣ ಗೊತ್ತಿತ್ತು, ಅವರಿಬ್ರು ಮಾತಾಡ್ಕೋತಿರೋದ್ನ ನಾನೇ ನಿನ್ನೆ ಕೇಳಿಸ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ಇನ್ನೂ ಎಷ್ಟೋ ಒಡವೆಗಳನ್ನ ಮಡ್ಚಿ ಬ್ಯಾಂಕಲ್ಲಿ ಇಟ್ಟಿದಾರಂತೆ.
ಸರಿ, ನೀನ್ ಒಳಗೋಗು.
ಪೇಪರ್ ತಗೊಳ್ಳಿ.
ದೇವರು ನೀರು ತಗೊಳ್ಳಿ ದೇವರು.
ಈ ಆಚಾರ್ಯ, ನಮ್ ರಾಘು ಹೇಳಿದ್ದಲ್ಲ ನಿಜಾನ?
ಹಾ ಸ್ವಾಮಿ. ಹೌದು ಸ್ವಾಮಿ, ನನಗೂ ಗೊತ್ತಿತ್ತು ಆ ವಿಷಯ ಎಲ್ಲ. ನಾನೇ ಯಾಕೆ ಸುಮ್ಮನೆ 40 ವರ್ಷದ ಸ್ನೇಹಕ್ಕೆ ಹುಳಿ ಇಡ್ಲಿ ಅಂತ ಸುಮ್ಮನೆ ಆದೆ.
ಸರಿ ಸರಿ, ತಗೊಳ್ಳಿ.
ಬಿಡಮ್ಮ ಕೈ.
ಡ್ಯಾಡಿ ಕೊಡಿಸ್ತೀರಾ ತಾನ?
ಏನ್ ಕೊಡಿಸ್ತೀನಿ ಇವಾಗ ನಿನಗೇನು?
ಡ್ಯಾಡಿ ಕೊಡಿಸ್ತೀರಾ ತಾನೆ?
ಕಾಲೇಜಿಂದ ಮನೆಗೆ, ಮನೆಯಿಂದ ಕಾಲೇಜಿಗೆ ಅಡ್ಡಾಡಕ್ ಒಂದ್ ಲಾರಿ ಬೇಕು ತಾನೇ?
ಡ್ಯಾಡಿ ಲಾರಿ ಅಲ್ಲ, ಸ್ಕೂಟಿ.
ಸ್ಕೂಟ್ರು ಸ್ಕೂಟ್ರು ಸ್ಕೂಟ್ರು. ಏನ್ ಕೈ ಹಿಡ್ಕೊಂಡು ಬಿಡು ಒಳ್ಳೆ ಚಿಕ್ಕ ಹುಡುಗಿ ಅಂತ. ಹೋಗು, ಕಾಲೇಜಿಗೆ ಟೈಮ್ ಆಗ್ತದೆ, ರೆಡಿ ಆಗು.
ನಿಜ ಕೊಡಿಸ್ತೀರಾ ತಾನೆ?
ಅಮ್ಮ, ನಿಮ್ಮ ಸತ್ತೋಗಿರೋ ತಾಯಿ ಹಣಗೂ ಕೊಡಿಸ್ತೀನಿ ಹೋಗಮ್ಮ.
ಆಣೆ ಇಟ್ಟಿ ಇಟ್ಟೆ ಅಮ್ಮನ್ ಕಳಿಸ್ಬಿಟ್ರಿ.
ಹೋಗಮ್ಮ ಆಯ್ತು. ಏನೋ ಶ್ರೀಕಂಠು, ಪೇಪರಲ್ಲಿ ವಿಶೇಷ?
ಪೇಪರ್ನಲ್ಲಿ ಏನು ವಿಶೇಷ ಇಲ್ಲ, ಈ ಮನೇಲಿ ವಿಶೇಷ ನಡೀತಿದೆ ಅಷ್ಟೇ.
ಮನೇಲಿ ವಿಶೇಷನ? ಅದೇನೋ ನನ್ ಕಣ್ಣಿಗೆ ಕಾಣ್ದಿರೋದು?
ಹೇಗೆ ಕಾಣುತ್ತೆ, ಹೇಗ್ ಕಾಣುತ್ತೆ ಅಂತೀನಿ. ನಮ್ಗೆ ಕಾಣ್ದಲ್ಲೇ ಇರ್ಬೋದು, ಬೇರೆಯವ್ರಿಗೆ ಕಾಣಲ್ಲ ಅನ್ಕೊಂಡಿದ್ದೇನು. ನಾನು ಎಷ್ಟು ದಿವಸ ನಿನ್ನ ಮರು ಒಂದೇ ಅಂತ ಅನ್ಕೊಳ್ಳಿ, ಆದ್ರೆ ಮನೆ ಬುದ್ಧಿನೂ ಇದೆ ಅಂತ ಇವತ್ತು ಗೊತ್ತಾಯ್ತು.
ಲೋ, ಏನೇನೋ ಮಾತಾಡಿ ಮನ್ಸು ನೋಯಿಸ್ಬೇಡ. ನಾನೇನ್ ತಪ್ಪು ಮಾಡಿದ್ದೀನಿ?
ತಪ್ಪು ನಿಂದಲ್ವೋ, ತಪ್ಪು ನಂದು. ಹೊಡೆಯೋದನ್ನೆಲ್ಲ ಒಂದು ಅಂತ ತಿಳ್ಕೊಂಡಲ್ಲ, ಅದು ನನ್ ತಪ್ಪು. ಕೈ ಹಿಡಿದು ಹೆಂಡತಿಗಿಂತಲೂ ಹೆಚ್ಚಿನ ಪ್ರೀತಿ ನಿನ್ ಮೇಲೆ ಇಟ್ಕೊಳ್ಳಿ. ನಾನು ಒಂದ್ ಜೊತೆ ಎಕ್ಸ್ಟ್ರಾ ತಗೊಂಡ್ರೆ ನಿನ್ಗೂ ಒಂದ್ ಜೊತೆ ಎಕ್ಸ್ಟ್ರಾ ತರ್ತಿದ್ದೆ. ಆ ವಿಶ್ವಾಸ ಏನಾದ್ರೂ ಉಳ್ಕೊಂಡಿದ್ದೇನೋ?
ನೋಡೋ, ಕಲ್ತಿರೋ ಮಾತನ್ನೆಲ್ಲ ಇಲ್ಲಿ ಖರ್ಚು ಮಾಡ್ಬೇಡ ನೀನು. ಏನ್ ಹೇಳ್ಬೇಕಂದಿದ್ದ ನೇರವಾಗಿ ಸಾಯಿ.
ಇದೇನಿದು?
ಕೈ
ಕೈಯಲ್ಲ, ಇದೇನಿದು?
ಕೈ ಉಲ್ಟಾ ಇಟ್ಕೊಂಡ್ರೆ ನಾನೇನೋ ಹೇಳಿ.
ಏ ಬೆರಳು ನೋಡಲೇ,
ಉಂಗ್ರ ಎಷ್ಟು ಚೆನ್ನಾಗಿದೆ, ಯಾವಾಗ ತಂದ್ಕೊಟ್ಟೆ?
ತಂದು ಕೊಟ್ಟಿಲ್ಲ, ತಂದು ಹಾಕೊಂಡಿದ್ದೆ. ನೀನ್ ತಿಳಿದಿರೋ ಹಾಗೆ ನಮ್ ರಾಘು ಹೇಳ್ದಾಗೆಲ್ಲ ಎಲ್ಲ ಸುಳ್ಳು ಅಂದ್ಕೊಂಡಿದ್ದೆ. ಆದ್ರೆ ಇವಾಗ ಗೊತ್ತಾಗ್ತಿದೆ ನೀನ್ ಮಾಡ್ತಿರೋದು ಒಂದೊಂದು ಕೆಲಸ ಎಂತದ್ದು ಅಂತ.
ಲೋ, ನಮ್ಮ ಮಂದಿ ಇದು ಯಾವಾಗ ಬಂತು, ಹೇಗ್ ಬಂತು ಅಂತ ಗೊತ್ತಿಲ್ಲ ಕಣೋ. ನಾನು ಇವಾಗ್ಲೇ ನೋಡ್ತಿರೋದು.
ನಾನು ಇವತ್ತೆಲ್ಲ ನೋಡ್ತಿರೋದು, ಇವತ್ತೇ ನೋಡಿಕ್ಕೆ ಒಳ್ಳೇದಾಯ್ತು. ನಿನ್ ಬಗ್ಗೆ ತೀರ್ಮಾನ ಬರಕ್ಕೆ ಒಂದು ಅವಕಾಶ ಮಾಡ್ಕೊಟ್ಟಲ್ಲ, ತುಂಬಾ thanks. ಹೀಗೆ ನನ್ ಕಣ್ಣಿಗೆ ಕಾಣದ್ರ ಎಷ್ಟು ಒಡವೆ ಮಾಡ್ಕೊಂಡಲ್ಲಿ ಇಟ್ಟಿದ್ಯೋ.
ಲೋ ಬೇಡ, ನನ್ ಬೇಡ, ತಗೊಳ್ಳೋ, ನೀನೇ ತಗೊಳ್ಳೋ.
ನನ್ಗ್ಯಾಕಪ್ಪ ಕಂಡರ ಒಡವೆ ವಯಸ್ಸಷ್ಟು ಕೆಟ್ಟ ಬುದ್ಧಿ ನನ್ಗಿಲ್ವೋ? ಇದೇ ಕೊನೆ ಮಾತು ಕೇಳಿಸ್ಕೊ. ನನ್ ದಾರಿ ನನ್ಗೆ, ನಿನ್ ದಾರಿ ನಿನ್ಗೆ. ನಿನ್ ಯೋಚನೆ ನನಗ್ ಬೇಡ, ನನ್ನ ಯೋಚನೆ ನಿನಗ್ ಬೇಡ.
ನೋಡೋ, ಹಿಂಗೆಲ್ಲ ಮಾತಾಡಿದ್ರೆ ವಿಶ್ವಾಸ ಕೆಡುತ್ತೆ.
ಕೆಡೋದೇನು ಬಾಕಿ ಇದೆ, ಈಗಾಗ್ಲೇ ಕೆಟ್ಟಿದೆ. ಬರೀ ಕೆಟ್ಟಿಲ್ವೋ, ಫುಲ್ ಕೆಟ್ಟ ಹೋಗಿದೆ. ಮೊದ್ಲು ನಿನ್ ಮಗಳಿಗೆ ಬೇರೆ ಕಡೆ ಸಂಬಂಧ ನೋಡು. ನನ್ ರಾಗುಗೆ ನಿಮ್ ಗೀತ ತರಕ್ ನನಗೆ ಇಷ್ಟ ಇಲ್ಲ.
ಅಷ್ಟೇ ತಾನೇ?
ಅಷ್ಟೇ.
ಹೇ ಹೋಗಲೇ, ಏನ್ ಬಂಗಾರ ಮನಸ್ಸು ಅಪ್ಪ ಮಗ, ನೀನಲ್ಲದ್ರೆ ಇನ್ನೊಬ್ಬನು ನನಗೆ ಸಿಟ್ಟು ಬರುತ್ತೀಯ. ಮೊದಲು ನಾನೇನು ಕೊಡ್ತಿದ್ದೀನೋ ಕೊಡೋ ನನಗೆ ಫಸ್ಟು.
ನೀನಂತ ಸಣ್ಣ ಮನುಷ್ಯ ಅಂತ ಗೊತ್ತಿತ್ತು ತಗೋ ನೀನ್.
ಸಾವಿರಾರು ರೂಪಾಯಿ ಚೇರ್ ಕಾಲ ಬದುಕಲ್ಲೋ, ನಿನಗೆ ಬರಬಾರ್ದು ಒಂದು ಸಾಯ.
ಮೊದ್ಲು ನನ್ ಕೊಡ್ಸಿರೋ ಪಂಚೆ ಬಿಸಾಕಲೇ.
ನಿನ್ ಪಂಚೆ ಆಗ್ಲಿಂದ ಉದುರ್ತೈತೆ, ತಗೊಂಡ್ ಹಿಡ್ಕೊಂಡು ಸಾಯ ನಿನ್ ಪಂಚೆ. ಆಗಲ್ಲ ನಿನ್ನ ಪಂಚೆ.
ಒಳ್ಳೆ ಮಾಡ್ಕೊಡ್ತೀನೋ, ವಾಶ್ ಮಾಡ್ಕೊಡು.
ನಾನೇನ್ ಗೋಪಿ ಅವನ ವಾಶ್ ಮಾಡಕ್ಕೆ? ನಿಮ್ ಮಗ ಇದ್ದಾನಲ್ಲ ರಾಘು, ಸೂರ್ಪಣಕ ಅಂತ ಹೇಳ್ತಾನಲ್ಲ, ಅವನೇ ಕೊಡು, ಅವ್ನು ಮಾಡ್ತಾನೆ.
ಹೌದಾ ಹೌದಾ, ತಗೋ ನೀನ್ ಕೊಡ್ಸಿರೋ ವಾಚು ತಗೋ. ಕಾಸ್ಟ್ಲಿ ಅಂತಿದ್ದಲ್ವಾ, ದುಬೈಯಿಂದ ತಂದಿರೋದಲ್ಲ, ತಗೋ ತಗೋ.
ಲೋ ದುಬೈ ವಾಚ್ ಅಟ್ಟದ ಮೇಲೆ ಒಸಿದ್ಯಲ್ಲೋ, ನಿನ್ ಬರಬಾರ್ದು ಒಂದ್ ಸಾಯ, ನಿನ್ನ ಎಗದ್ಬಿದ್ದು ಹೋಗ, ನಿನ್ನ ಕರಿನಾಗೋ ಕಚ್ಚ. ನನ್ನ ಮಗನೇ, ನೀನು ಉದ್ಧಾರ ಆಗ್ತೇನೋ? ಇನ್ನೂ ಆಚಾರ್ಯ ಬಂದಿಲ್ಲಲ್ಲೋ.
ನಿನಗೆ ಆಚಾರ್ಯ ಯಾಕೋ, ನಿನಗಾಗಲ್ಲ ಅಂತ ಆಚರಣೆ ಕೂಗ್ತ್ಯಾ?
ನನಗಾಗಲ್ಲ ಅಂತಲ್ಲ ಕಣ ಆಚಾರ್ಯನ ಕರಿತಿರೋದು. ನೋಡ್ತಾ ಇರೋ, ಇವಾಗ ಆಚಾರ್ಯನ ಕಳಿಸಿ ರೈಲ್ವೆ ಸ್ಟೇಷನ್ ಕಳಿಸಿ ಪೊಲೀಸ್ ಕಾನ್ಸ್ಟೇಬಲ್ ಕೈ ನಿನ್ ಮೈ ಕೈ ಮುಟ್ಲಿಲ್ಲ, ನನ್ನ ಹೆಸರು ಶ್ರೀಕಂಠನೇ ಅಲ್ಲ ಕಣೋ,
ಒಟ್ಟಾಳ ಶ್ರೀಪಾದ.
ಶ್ರೀಪಾದನೆಲ್ಲ.
ಆಚಾರ್ಯ ಬಂದ್ರಿಲ್ಲ.
ಬಂದೆ ಅವರು.
ಬರ್ರಿ
ಏನ್ ಸ್ವಾಮಿ ಕರೆದಿದ್ದು?
ರೇ, ನಾಳೆಯಿಂದ ಅವನಿಗೆ ನೀವು ಅಡಿಗೆ ಮಾಡಕೊಂಡಿಲ್ಲ.
ಹಾ ಸರಿ.
ಓ ಆಚಾರ್ಯ, ಈ ಮನೆ ಕರ್ಕೊಂಡ್ ಬಂದಿದ್ದ ನನ್ಗೆ ಅಡ್ಗೆ ಮಾಡ್ಬೇಕು ನೀನು.
ರೇ, ಕರ್ಕೊಂಬಂದಿದ್ದು ಅವನಾಗಿರ್ಬೋದು ರೇ, ನಾನ್ ನಿಮಗೆ ಸಂಬಳ ಕೊಟ್ಟಿದ್ದೆ.
ಸಂಬಳ
ಪಂಚೆ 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 ಎತ್ಕೊಂಡ್ರೆ ಇವತ್ತು ಸಾಕು ಸಾಕ ಹೋಗಿ ಈ ಊರ್ ಕಡೆಯಿಂದ ಬರ್ರಿ ಇಬ್ರು.
ರೇ
ಈಗ ಇಬ್ರಿಗೂ ಬೇಡ, ಒಂದ್ ಕಾಸು ಹಾಕ್ತೀನಿ ಇಬ್ರಿಗೂ, ಓಕೆನಾ?
ಹಾ,
ಹಾ, ನಿಮ್ಗೆ ಯಾವ್ದು?
ನಮಗೆ ರುಂಡನೇ ಮುಖ್ಯ.
ಹಾ, ನಿಮ್ಗೆ ರುಂಡ ಮುಂಡ.
ಅವನು ಹೇಳಿದ್ಯಾದು, ಉಳಿದಿದ್ಯಾದು, ಅದೇ ನಂದು. ಉಂಡ ಉಂಡ ಮುಚ್ಕೊಂಡು ಹೋಗ್ತೀಯ ಕಣೋ ನೀನು.
ಏ ಸ್ವಾಮಿ, ಅದು ಅವ್ರದ್ದು, ಇದು ನಿಮ್ದು, ಇಬ್ರು ಕಿತ್ತಾಡಂಗಿಲ್ಲ. ಮಾಡ್ತೀವಿ.
ಚೋಟ್ ಮೆಣಸಿನ್ಕಾಯಿ ನನ್ನ ಕಣ.
ಚೋಟ್ ಮೆಣಸಿನ ನಂಗೆ ಬೇಕು.
ಹೇ, ಚೋಟ್ ಮೆಣಸಿನ್ಕಾಯಿ ನಂದು. ಹ್ಞೂ,
ಹೌದು, ಮೊದ್ಲು ನಾನು ನೋಡಿ ಕೈ ಬಿಡೋ.
ಟಾಸ್ ಗೆದ್ದಿದ್ ನಾನು.
ಪೇಪರ್ ಎಲ್ಲ ಫೋಟೋ ನೋಡಕ್ಕೂ ಪುಣ್ಯ ಮಾಡಿರ್ಬೇಕು.
ಏನೋ ಆಚಾರ್ಯ ಬನ್ರಿ, ಬರ್ತಾ ಆಫೀಸ್ ಬಂದೆ.
ತಗೊಂಬರ್ರಿ, ಅವ್ನ ಮಕ್ಕಳು ಬಳ್ಳಿರುವಂತೆ.
ಏಯ್, ಇನ್ನೊಂದೇ ವ್ಯಕ್ತಿ ನೀವು.
ಬರ್ರಿ ಬೇಗ.
ಹಾ ಸ್ವಾಮಿ.
ಲೈಟಾಗಿ ಎಳಿಬೇಕು.
ಸ್ವಾಮಿ, ಇದನ್ನೇನ್ ಮಾಡೋದು?
ಏಯ್, ಏನ್ ಮಾಡೋದಂತ ಕೇಳ್ತೀರಲ್ರಿ? ಮರ ತಂದಿದ್ ನಾನು, ಕೂಡಲೇ ಊಟ ಹಾಕಿದ್ ನಾನು.
ಅದಕ್ಕೆ ಕೂಲಿ ಕೊಟ್ಟ ನಾನು, ನಾನು ತಂದಿರೋದಕ್ಕೆ ಏನ್ ಕೊಟ್ಟಿರೋದು?
ಏ, ನೀನ್ ಜಾಸ್ತಿ ಮಾತಾಡ್ಬೇಡ ಕಣಯ್ಯ.
ನೀನ್ ಮಾತಾಡ್ತೀಯ ನಾನು?
ಏ, ನೀನ್ ನೋಡು ಸುಮ್ಮನೆ.
ಹೋಗಲಿ.
ನಿಮಗೆ ಹೋಗಿ ಹೇಳ್ತೀನಲ್ಲ ನಾನು. ಈಗ ಓಕೆನಾ?
ಹಾ
ಹಾ ಸ್ವಾಮಿ, ಮತ್ತೆ ಜಗಳ ಆಡಬೇಡಿ. ಈ ಭಾಗ ನಿಮ್ದು, ಈ ಭಾಗ ನಿಮ್ದು.
ಹಾ
ಏನ್ ಪಾಕಿಸ್ತಾನ ಬಾರ್ಡರ್ ಇದು?
ಏನಣ್ಣ ಬೆಳಗ್ಗೆಯಿಂದ ಅಂಕಿತಾಡ್ತಾ ಇದ್ದೀರಾ?
ರಾಘು ಬರ. ಇವತ್ತಿಂದ ನೀನ್ ಗೀತಾ ಜೊತೆ ಮಾತಾಡ್ಬಾರ್ದು, ಅವ್ರ ಜೊತೆ ಕಾಲೇಜ್ಗೂ ಹೋಗ್ಬಾರ್ದು.
ಅಲ್ಲ ಅಣ್ಣ, ನಿನ್ನೆ ತಾನೇ ಅವ್ಳು ಕರ್ಕೊಂಡ್ ಬಂದಿಲ್ಲ ಅಂತ ಮನೇಲಿ ಕುರುಕ್ಷೇತ್ರನೇ ನಡೆದೋಯ್ತು.
ಯಾವತ್ತು ಹೇಳಿದ್ದು?
ನನ್ನ
ಇವತ್ತು ಹೇಳ್ತಾ ಇದೀನಿ, ಅವ್ರ ಜೊತೆ ಸೇರ್ಬಾರ್ದು ಅಂದ್ರೆ ಸೇರ್ಬಾರ್ದು.
ಶ್ರೀಕಂಠ, ಏನು ಇದು ಅರ್ಥ ಆಗ್ತಿಲ್ಲ.
ಮಗ ಆಡ್ತಾನ ಡಿಕ್ಷನರಿ ನೋಡು, ಜಗಳ ಆಡಿ ಮಾತಾಡ್ಸಿದ್ ನಾಚಿಕೆ ಆಗಲ್ವಾ?
ನಾವೇನೋ ಸುಮ್ಮನೆ ಕೇಳಿದ್ವಪ್ಪ, ತಾವೇ ಉತ್ತರ ಕೊಡ್ತೀರಾ? ನಿಮಗೆ ನಾಚಿಕೆ ಮಾನ ಬರ್ದಿಲ್ವಾ?
ಡ್ಯಾಡಿ, ನಾನು ರೆಡಿ.
ಮಹಾಲಕ್ಷ್ಮಿ ಇದ್ದಂಗಿದೆಯಲ್ಲಮ್ಮ, ಸೂಪರ್ ನನ್ನ ಹುಡುಗಿ. ಹೋಗು, ರಾಘುನು ರೆಡಿ ಆಗಿದ್ದಾನೆ, ಅವನ ಜೊತೆ ಕಾಲೇಜ್ ಹೋಗು.
ಡ್ಯಾಡಿ, ಇಲ್ಲಿ ಯಾರೋ ಜಗಳ ಆಡ್ದಂಗಿತ್ತು.
ಜಗಳನ ಯಾರಮ್ಮ?
ಡ್ಯಾಡಿ, ಮಾವಯ್ಯ ಯಾರಿಗೋ ಬೈದಂಗಿತ್ತು.
ನಾನು ಯಾವ ಮುಟ್ಟಾಳನ್ ಜೊತೆಗೂ ನನ್ನ ಮಗಳನ್ನ ಕಳ್ಸಲ್ಲ.
ಕೇಳ್ದಣ್ಣ?
ಕಾಲ್ ಬಿಗ್ಗಲ್ ಮಾತಾಡು.
ಅಲ್ಲಿ ಬಿಗಿಡ್ದೆ ಮಾತಾಡ್ತಿರೋದು. ನೋಡಮ್ಮ, ನಿನ್ನ ಇವತ್ತು ಭಾಷ್ಯಂ ಸರ್ಕಲ್ ಕಡೆಯಿಂದ ಕರ್ಕೊಂಡು ಹೋಗ್ತೀನಿ.
ಡ್ಯಾಡಿ, ಅದು ಭಾಷನ್ ಸರ್ಕಲ್ ಅಲ್ಲ, ಆನಂದರಾವ್ ಸರ್ಕಲ್.
ನೀನೇನಂದ್ರು ಹಳೆ ಆನಂದನ್ ಮರೆಯಲ್ಲ.
ಡ್ಯಾಡಿ,
ರಾಘು ಅಡಿಯ ಕಾಲೇಜ್ ಬಿಟ್ಕೊಡ್ತೀನಿ.
ಡ್ಯಾಡಿ, ಟೈಮ್ ಆಯ್ತು.
ತಡಿಯಮ್ಮ, ಆ PDM ಮಗ ತೊಡಗ್ಲಿ, ಆಮೇಲೆ ಕರ್ಕೊಂಡು ಹೋಗ್ತೀನಿ.
ನಾಲ್ಗೆ ಉತ್ತ ಆಗ್ತಿದೆ.
ನಾಲ್ಗೆ 1.5 ಕಿಲೋಮೀಟರ್ ಉದ್ದನೇ ಇರೋದು.
ಡ್ಯಾಡಿ, ಟೈಮ್ ಆಯ್ತು.
ನೋಡಮ್ಮ, ನಿನಗೆ ಇವತ್ತು ಕಬ್ಬನ್ ಪಾರ್ಕ್ ಅಲ್ಲಿ 2 ಟೀ ಕುಡ್ದು ಕರ್ಕೊಂಡು ಹೋಗ್ತೀನಿ. ಯಾವನಾದ್ರೂ ಕಣ್ಣೆದುರಿಗೆ ಕಾಣಿಸಿದ್ರೆ ಮೈ ಕೈ ಮುರಿತೀನಿ ಅಂತ ಹೇಳ್ಬಿಡು.
ಮುಂದೆ ಕಪ್ಪನ್ ಪಾರ್ಕ್ ಎಲ್ಲಿದೆ ನೋಡ್ತೀಯಾ? ಮೈ ಮೂಳೆ ಮುರ್ತಾನೆ ಹೋಗಲೇ.
ಡ್ಯಾಡಿ ಟೈಮ್ ಆಯ್ತು.
ಸರಿ ನಡಿಯಮ್ಮ. ಸ್ವಲ್ಪ ನಾಚಿಕೊಂಡು ನಡಿಬಾರ್ದು ನೀನು.
ಹೆಂಗೆ ಡ್ಯಾಡಿ?
ನೋಡು ಹಿಂಗೆ ಹಿಂಗೆ
ಡ್ಯಾಡಿ ಏನ್ ಅನ್ಕೊಂಡಿದ್ದೀರಾ ನನ್ನ?
ಕಾಮಿಡಿ ಮಾಡಿದೆ ಏಕ್ ನಿಮ್ಮ ಅಮ್ಮನ ಥರ ಬರಮ್ಮ.
ನೀವೇನೇ ಹೇಳಿ, ಮನೆ ಹಾಳು ಮಾಡೋದ್ರಾಗಿರೋ ಮಜಾ ಬೇರೆ ಯಾವ್ದ್ರಾಗೂ ಇಲ್ಲ ಸ್ವಾಮಿ. ನಿಮಗೂ ಇದೇ ತರ ಏನಾದ್ರು ಐಡಿಯಾ ಬೇಕಂದ್ರೆ ಕೊಡಿ, ನನ್ನ ಹತ್ರ ಬೇಜಾನಿದೆ, ನಾನೇ ಕೊಡ್ತೀನಿ. ದೇವರು ಬಂದ್ರ? ಓ ದೊಡ್ಡವರು ನೀವು ಬಂದ್ರ?
ಏ ನಮ್ಮನೆ ನಾವು ಬರಕ್ಕೆ ಹೇಳ್ರಿ.
ಯಾಕೆ ದೇವ್ರು ಸುಸ್ತಾಗಿದ್ದೀರಾ?
ಏನ್ ಮಾಡೋದು ಆಚಾರ, ಒಂಥರ ಸಂಕಟ ಆಗ್ತಿದೆ.
ನಿಮ್ ಸಂಕಟ ಏನು ಅಂತ ಗೊತ್ತು ಸ್ವಾಮಿ ನಂಗೆ. ನಿಮ್ಮ 40 ವರ್ಷ ಸ್ನೇಹ, ಅದು ಚಿಕ್ಕ ವಿಷಯ ಜಗಳ ಆಡ್ಕೊಂಡ್ರೆ ಅಂತ ತಾನೆ. Sympathy sympathy.
ಯಾಚಾರ ಬಂದ್ರಿ, ಇದೇನು ಹೆಂಡತಿ ಸತ್ತಂತರ ಆಡ್ತಿದ್ದಾರಲ್ಲ, ಏನಾಯ್ತಂತೆ?
ರಾತ್ರಿಯಿಂದ ಕೆಮ್ಮು ಕೆಮ್ಮು ಕೆಮ್ಮು.
ಅಲ್ಲಿ ಕೆಮ್ಮು ಅಂತ ತಿಳಿದ ಮೇಲೆ ಹೋಗಿ ಕುತ್ಕೋಬೇಕು. ತಿರ್ಗಿ ಕೂತ್ಕೊಂಡ್ರೆ ಏನ್ ಪ್ರಯೋಜನ? ನನ್ನ ರೂಮಲ್ಲಿ ಟಾನಿಕ್ ಬಾಟ್ಲಿದೆ, ಹೋಗಿ ತಗೊಂಬಂದು ಕೊಡಿ.
ದೇವರು ಟಾನಿಕ್ ಅಂತ ತಂದ್ಕೊಡ್ಲಾ?
ಟಾನಿಕ್ ಅಂತ ನೆಪ ಹೇಳಿ ವಿಷ ಕೊಡಿಸ್ಬೇಕಂತಿದ್ಯೋ ನನಗೆ?
ಅಂತ ಈ ನಮೂತಿ ನಮ್ದು ಇತಿಹಾಸ ಇಲ್ಲ. ಚಿಕ್ಕ ತಿಮಾಳಿಂದ ಕೆಮ್ಕೊಂಡ್ಬಿಟ್ಟಿದ್ದಲ್ಲ, ನೆಗ್ ಬಿತ್ತ ಒಬ್ಬ ಬಂದು ಮಾತ್ರ ನಾನು ಕೊಡೋಣ ಅಂತ ಕೊಟ್ಟಿದ್ದೆ.
ಏ ನಿನಗೆ ಐತಲ್ಲ, ನಿನಗೆ ಐತಲ್ಲ.
ಮಾಡ್ರು ಮಾಡ್ರು ಮಾಡ್ರು.
ನೀನ್ ತಪ್ಪಿದೆ ಕಣೋ.
ಮಾತಾಡೆ, ನನ್ನ ಪರವಾಗಿ ಮಾತಾಡಿ ಅಂದ್ರೆ ಅವನ ಪರವಾಗಿ ಮಾತಾಡ್ತೀರಾ?
ಏನಂದು ನಾಲ್ಗೆ ಉದ್ದ ಆಗ್ತಿದೆ,
ಏ ಆಗ್ಲೇ ಹೇಳಿದೆ ತಾನೆ ನಾಳೆ ಉದ್ದಾರ ಇರೋದು ನಂದು ಅಂತ.
ಈಗ ಉದ್ದಾನೆ ಆಗ್ತಿಲ್ಲ ನಿಂದು.
ಜಾಸ್ತಿ ಮಾತಾಡ್ಬೇಡ ಕಣ ನೀನು.
ಅದೇನೋ ಸ್ಟೇಷನ್ ಹೋಗ್ತಿದ್ದಲ್ಲ, ನಡಿ ಕರ್ಕೊಂಡು ಹೋಗು. ಸ್ಟೇಷನ್ಗೆ ಕರ್ಕೊಂಡು ಹೋಗು, ಏನ್ ಮಾಡ್ತೇನೆ ನೋಡೋಣ.
ನಡೀರಿ, ಬರ್ರಿ ನೀವು ರೇ.
ನಡಿಯ.
ಹೋಗ್ ಸಾಯಿ, ನೀವ್ ಯಾಕೆ ಬರ್ತೀರಾ?
ಈ ನನ್ನ ಮಕ್ಕಳು ಕಾಲಿಲ್ಲ ಒಂದು ಈ ಮನೆ ಕಂಡು. ಏ ಬರ, ಈ ಮನೆ ಬಿಟ್ಟು ನಾನು ಬರ.
ಆಚಾರ್ಯ, ಆಚಾರ್ಯ,
ಬಂದೆ ಸ್ವಾಮಿ. ಏನ್ ನನ್ ಕರೆದಿದ್ದು?
ಗೀತನ್ ಸ್ವಲ್ಪ ಕರಿತೀರಾ?
ಏಯ್ ನಿನಗೆ ನಾನು